ಮಗಳಿಗೆ ಸೋಮವಾರದ ಹಿಂದಿನ ದಿನನೇ ಹಳ್ಳೆಣ್ಣೆ ಕಾಯಿಸ್ಬಿಟ್ಟು ಚೆನ್ನಾಗಿ ಎಣ್ಣೆ ಹಚ್ಚಿದ್ದೆ. ಸೊ ಸೋಮವಾರ ಬೆಳಗ್ಗೆ ಎದ್ದಿದ ತಕ್ಷಣ ಚೆನ್ನಾಗಿ ಬಿಸಿನೀರಲ್ಲಿ ತಲೆ ಸ್ನಾನ ಮಾಡಿಸ್ಬಿಟ್ಟು ಸಾಂಬ್ರಾಣಿ ಹೊಗೆ ಹಾಕಿಸ್ತಾ ಇದ್ದೀನಿ. ಅದರಿಂದ ಮಕ್ಕಳಿಗೆ ಶೀತ ಎಲ್ಲ ಆಗೋದಿಲ್ಲ. ಬೆಳಗಿನ ಜಾವ ಮಾಡೋದ್ರಿಂದ ತಣ್ಣನೆ ಥಂಡಿ ಇರೋದ್ರಿಂದ ಮಕ್ಕಳಿಗೆ ಶೀತ ಆಗೋದು, ಕೆಮ್ಮಾಗೋದು ಇದೆಲ್ಲ ತಪ್ಪುತ್ತೆ. ಸೊ ಹಾಗಾಗಿ ನಾನು ಸಾಂಬ್ರಾಣಿ ಹೊಗೆ ಕೊಟ್ಟೆ. ಇವತ್ತಿನ ಬೆಳಗಿನ ತಿಂಡಿಗೆ ಅಂತ ಅಂದ್ಬಿಟ್ಟು ನಾನು ರೊಟ್ಟಿ ಮತ್ತು ಹಾಗಲಕಾಯಿ ಪಲ್ಯ ಮಾಡ್ತೀನಿ. ತುಂಬ ಜನದ ಮನೇಲಿ ಇದು ಹಾಗಲಕಾಯಿ ಪಲ್ಯ ಮಾಡೋದಿಲ್ಲ, ಯಾಕಂದರೆ ಕಹಿ ಇರುತ್ತೆ ಅಂತ. ಕಹಿ ಇರಬಾರ್ದು ಅಂದರೆ ನಾನು ಹೇಳ್ಕೊಡೋದಂಥ ಟಿಪ್ಸ್ ಯೂಸ್ ಮಾಡ್ಕೊಳ್ಳಿ, ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಚಿಕ್ಕ ಮಕ್ಕಳಿಂದ ದೊಡ್ಡವರು ಕೂಡ ತಿನ್ಬೋದು. ನಮ್ಮನೇಲಿ ಅಪ್ಪು ಕೂಡ ತಿಂತಾನೆ, ಯಾಕಂದರೆ ಅಷ್ಟು ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಅವ್ನು ಹೇಳೋ ಒಂದು ವರ್ಡೇ ಅಷ್ಟೇ, ಯಮ್ಮಿ ಅಂತ ಹೇಳ್ತಿರ್ತಾನೆ. ಮಗಳಿಗೂ ಅಷ್ಟೇ ಲಂಚ್ ಬಾಕ್ಸಿಗೆಲ್ಲ ಕೊಟ್ಟು ಕಳಿಸ್ತೀನಿ. ಮನೇಲೆಲ್ಲ ಮದುವೆಗಿನ ಮುಂಚೆ ನಾನು ಎಲ್ಲ ಥರದ ಪಲ್ಯನೂ, ನಮ್ಮ ಮನೇಲೆಲ್ಲ ಪಲ್ಯ ಜಾಸ್ತಿ ಮಾಡ್ತಾರೆ, ಯಾಕಂದರೆ ನಾವು ತರಕಾರಿ ತೆಂಗುನೇ ಜಾಸ್ತಿ ಯೂಸ್ ಮಾಡೋದು. ಹಸ್ಬೆಂಡಿಗೆ ಹಾಗಲಕಾಯಿ ಪಲ್ಯ ಅಂದ್ರೆ ಇಷ್ಟ ಇರಲಿಲ್ಲ, ಯಾಕಂದರೆ ನನಗೆ ಇಷ್ಟ ಆಯಿತು ಹಾಗಲಕಾಯಿ ಪಲ್ಯ. ಯಾಕಂದರೆ ನನಗೆ ರೊಟ್ಟಿ ಜೊತೆಗೆ ತಿಂತಾ ಇದ್ರೇ ಅದ್ರ ಖುಷಿನೇ ಸಿಗೋದೇ ಬೇರೆ ಇರುತ್ತೆ. ಆದರೂ ಒಂದ್ಸಲಿ ಮದುವೆ ಆದಷ್ಟರಲ್ಲಿ ಹಿಂಸೆ ಮಾಡಿ ತಿನ್ನಿಸಿದ್ದೆ ಅವರಿಗೆ. ಅವ್ರು ಕಹಿ ಕಹಿ ಅಂತ ಅಂದ್ರೂ ನಾನು ಬಿಟ್ಟಿರಲಿಲ್ಲ. ಬಟ್ ಅದಾದಮೇಲೆ ಅವರು ಒಂದು ಗುಕ್ ತಿಂದು ನೋಡಿ ಸಾಕು, ಅದಾದಮೇಲೆ ನಾನು ನಿಮಗೆ ಇನ್ನೊಂದು ಗುಕ್ ನೆಕ್ಸ್ಟ್ ಗುಕ್ ಕೊಡಲ್ಲ ಅಂತ ಹೇಳಿದ್ದೆ. ಬಟ್ ಅವ್ರು ನನಗೋಸ್ಕರ ಸರಿ ಆಯಿತು ಅಂತ ಅಂದ್ಬಿಟ್ಟು ಒಂದು ಗುಕ್ ತಿಂದು ನೋಡಿದರು. ಅದಾದಮೇಲೆ ಅವರಿಗೆ ತುಂಬಾ ಇಷ್ಟ ಆಯಿತು. ಹಾಗಲಕಾಯಿ ಪಲ್ಯ ತುಂಬ ಕಹಿ ಇರ್ತಿತ್ತು, ಸೊ ಹಾಗಾಗಿ ನಾನು ತಿಂತಾ ಇರಲಿಲ್ಲ. ಬಟ್ ಈ ಹಾಗಲಕಾಯಿ ಪಲ್ಯ ತುಂಬಾ ರುಚಿಯಾಗಿದೆ. ಮತ್ತು ಕಹಿ ಅಂತ ಅನ್ನೋದು ಗೊತ್ತಾಗೋದಿಲ್ಲ, ಇದೊಂದು ಹಾಗಲಕಾಯಿ ಪಲ್ಯ ಅಂತಲೇ ಅನ್ಸಲ್ಲ, ಆ ಥರ ಫೀಲಿಂಗ್ ಆಗುತ್ತೆ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಅವತ್ತಿಂದ ಅವ್ರು ಇವತ್ತಿನವರೆಗೂ ಕೂಡ ಹಾಗಲಕಾಯಿ ಪಲ್ಯ ತಿಂತಾರೆ. ಅವರೇ ಒಂದೊಂದ್ಸತಿ ಕೇಳ್ತಾರೆ, ಎಲ್ಲಿ ಇತ್ತೀಚೆಗೆ ಹಾಗಲಕಾಯಿ ಪಲ್ಯ ಮಾಡಲ್ವಲ್ಲ ಅಂತಂದು. ಹಾಗಲಕಾಯಿ ಪಲ್ಯ ಮಾಡ್ತಿರ್ತೀನಿ ಅವಾಗವಾಗ, ಮಂತ್ಲಿ ಒಂದು ಸರ್ತಿ, ಇಲ್ಲಾಂದರೆ ಮಂತ್ಲಿ 2 ಟೈಮ್ಸ್ ಮಾಡ್ತೀನಿ ಅಷ್ಟೇ, ಜಾಸ್ತಿ ಮಾಡೋದಿಲ್ಲ. ಬಟ್ ಏಕೆಂದರೆ ಅದು ಓವರ್ ಇಟ್ಟಿರೋದ್ರಿಂದನೂ ಅದಕ್ಕೋಸ್ಕರ ಮಾಡೋದಿಲ್ಲ. ತುಂಬಾ ಒಳ್ಳೆಯದು ಹೆಲ್ತಿಗಂತೂ ಹೇಳಬೇಕಂತಂದರೆ. ನಾನು ಮಾಡೋ ಥರ ರೆಸಿಪಿಯಾಗಿ ಮಾಡಿದ್ರೆ ಮಾತ್ರ ತುಂಬಾ ರುಚಿಯಾಗಿ ಬರುತ್ತೆ. ಈಗಿನ ಜನ್ರೇಷನಲ್ಲಿ ರೊಟ್ಟಿ ಪಲ್ಯ ಅಂತಂದರೆ ದೂರ ಉಳಿದ್ಬಿಟ್ಟಿದ್ದಾರೆ. ಇದರಿಂದಲೇ ನಮ್ಮ ಹೆಲ್ತ್ ಹಾಳಾಗ್ತಿರೋದು. ಸೊ ಯಾವ್ದ್ಯಾವುದೋ ಜಂಕ್ ಫುಡ್ ಮಾಡ್ಕೊಂಡು ತಿನ್ನೋದ್ರಿಂದ, ಹೆಲ್ತಿ ಫುಡ್ ಮಾಡ್ಕೊಳೋದ್ರಿಂದ ನಮ್ಮ ಹೆಲ್ತ್ ಕೂಡ ಚೆನ್ನಾಗಿ ನಾವು ಕಾಪಾಡ್ಕೋಬೋದಾಗುತ್ತೆ. ಜೋಳದ ರೊಟ್ಟಿ, ರಾಗಿ ರೊಟ್ಟಿ ಅಂತ ಅಂದ್ಬಿಟ್ಟು ರಾಗಿ ಮುದ್ದೆ ಈ ರೀತಿಯಾಗಿ ಮಾಡ್ಕೊಂಡು ತಿಂತಾ ಇದ್ರೆ ನಮ್ಮ ಆರೋಗ್ಯನ ನಾವು ಜೊತೆ ಕಾಪಾಡ್ಕೊತಾ ಇರ್ಬೋದು. ಯಾವಾಗಲೂ ಅನ್ನ ಅಂತ ಮಾಡ್ಕೊಂಡು ತಿನ್ನೋದಕ್ಕಾಗೋದಿಲ್ಲ ಅಲ್ವಾ? ಅನ್ನದಲ್ಲೂ ಕೂಡ ತುಂಬಾ ಹೆಲ್ತ್ ಇಶ್ಯೂಸ್ ಆಗ್ತಾ ಇದೆ. ಸೊ ಹಾಗಾಗಿ ಮನೆಯಲ್ಲಿ ಯಾವಾಗಲೂ ರೊಟ್ಟಿ, ಪಲ್ಯ, ಚಪಾತಿ ಅಂತ ಈ ರೀತಿಯಾಗಿ ಮಾಡ್ಕೊತಾ ಇದ್ರೆ ಹೆಲ್ತನ್ನು ನಾವು ಕಾಪಾಡ್ಕೋಬೋದಾಗುತ್ತೆ. ಮತ್ತು ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿದೆ. ಸೊ ಮನೆಯಲ್ಲೇ ಇಟ್ಕೊಂಡು ನಾವು ಎಲ್ಲೆಲ್ಲೋ ಹುಡ್ಕೋದಕ್ಕಿಂತ ಮನೆಯಲ್ಲೇ ಹಳೆ ಕಾಲದಂತಹ ಪದ್ಧತಿ ಊಟಗಳನ್ನ ಮಾಡ್ಕೊಳ್ಳೋದ್ರಿಂದ ನಮ್ಮ ಹೆಲ್ತನ್ನು ನಾವು ಕಾಪಾಡ್ಕೋಬೇಕು. ಸೊ ನಂದು ಕೂಡ ಅಡುಗೆ ಎಲ್ಲ ಆಯಿತು, ಮಗಳಿಗೆ ಟಿಫನ್ ಕೂಡ ರೆಡಿ ಆಯಿತು, ಅವಳಿಗೂ ಕೂಡ ಬಾಕ್ಸ್ಗೆ ಹಾಕಿಟ್ಟೆ. ಈಗ ಮಗಳು ಕೂಡ ತಿಂತಾಳೆ. ಮತ್ತು ಕಾಯಿ ಬಂದ್ಬಿಟ್ಟು ಅವಳಿಗೆ ಸ್ನ್ಯಾಕ್ಸಿಗೆ ಇಡ್ತಿರೋದು. ಕಟ್ ಮಾಡಿದಾಗ ಅದು ಮಧ್ಯಾಹ್ನದಷ್ಟೊತ್ತಿಗೆ ಕಪ್ಪಾಗಬಾರ್ದು ಅಂತ ಉಪ್ಪು ನೀರಲ್ಲಿ ಹಾಕ್ಬಿಟ್ಟು ಈ ರೀತಿ ಇಡ್ತೀನಿ. ಈ ರೀತಿ ಇಡೋದ್ರಿಂದ ಹಣ್ಣು ಕೂಡ ಕಪ್ಪಾಗೋದಿಲ್ಲ, ಕ್ಲೀನಾಗಿ ಫ್ರೆಶ್ ಆಗಿ ಇರುತ್ತೆ. ಸೊ ಮಗಳು ಲಂಚ್ ಬಾಕ್ಸ್ ಎಲ್ಲ ರೆಡಿ ಆಯಿತು. ನಾನು ಕೂಡ ಎಲ್ಲ ಟಯರ್ಡ್ ಆಗೋಯ್ತಲ್ಲ. ಸೊ ಕೆಲಸ ಮುಗಿದ್ಮೇಲೆ ನನಗೊಂದು ಕಪ್ ಕಾಫಿ ಕುಡಿದ್ರೇ ಅದೊಂಥರ ಖುಷಿ. ನನ್ನ ಮಗನೂ ಕೂಡ ಎದ್ದು ಕುತ್ಕೊಂಡಿದ್ದಾನೆ, ಅವನು ನಾನು ಆರಾಮಾಗಿದ್ದೀವಿ ಇವಾಗ ಮನೆಯಲ್ಲಿ.